के लिए तुष्टीकरण ही सबसे बड़ा लक्ष्य है। आज तो हालात ये हो गई है कि कांग्रेस के राज में कर्नाटका में गणपति जी को भी सलाखों के पीछे डाला जा रहा है। गणपति जी को पुलिस के डिब्बे में बंद कर दिया। पूरा देश आज गणेश उत्सव मना रहा है और कांग्रेस विघ्नहर्ता की पूजा में भी विघ्न डाल रही है। तुष्टीकरण के लिए कांग्रेस कुछ भी कर सकती है।
ಸರ್, ಈಗ ಪ್ರಧಾನಮಂತ್ರಿಗಳು ಹೋದಲೆಲ್ಲ ದೇಶದಲ್ಲಿ ಪ್ರಚಾರ, ಚುನಾವಣೆ ಪ್ರಚಾರ ಸಭೆಯಲ್ಲಿ ನಾಗಮಂಗಲದ ಮಂಗಲದ
ದ್ವೇಷದ ರಾಜಕಾರಣ ಮಾಡ್ತಾ ಇದಾರೆ ಅನ್ನುವಂಥದ್ದು ಸರ್.
ಹಾ, ಅದೇ ಅದೇ ಅದು ಮತ್ತೆ ಅದನ್ನ ಬಿಟ್ರೆ ಬೇರೆ ಏನ್ ಹೇಳೋದು ಇದ್ರೆ
ಗಲಾಟೆಯನ್ನ ಪ್ರಸ್ತಾಪ.
ರಾಜ್ಯದಲ್ಲಿ ಗಣಪತಿ ಕೂರ್ಸಕ್ಕೂ ಅವಕಾಶ ಇಲ್ಲ ಅನ್ನುವಂಥದ್ದು ಬಿಂಬಿಸ್ತಾ ಇದ್ದಾರೆ ಪ್ರಧಾನಿ ಅವರೇ.
ಬೇರೆ ಅದೇ ಅಲ್ಲ, ಅರವ ಅರವತ್ ಸಾವಿರ ಗಣಪತಿ ಇದಾವ ನಮ್ಮ ರಾಜ್ಯದಲ್ಲಿ. ಸುಮಾರು ಅರವತ್ ಸಾವಿರ ಗಣಪತಿಯನ್ನು ಕುಣಿಸ್ತಾರ. ಎಲ್ಲೋ ಒಂದು ಆಕಸ್ಮಿಕ ಆಗಿರ್ಬೋದು, ಪೊಲೀಸರು ನೋಡ್ಕೋತ ನೋಡ್ಕೋತಾರ, ಅದಕ್ಕೆ ಅಷ್ಟು ಸೀರಿಯಸ್.
ಸರ್, ಈಗ ಬೆಳಗಾವಿಯನ್ನ ಇಂಟರ್ನ್ಯಾಷನಲ್ ಬೆಳಗಾವಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಗ್ಗೆ ಪ್ರಸ್ತಾವನೆ ಕಳಿಸ್ತಾ ಇದೀವಿ ಅನ್ನುವಂಥದ್ದು ಡಿ ಸಿ ಅವರು ಹೇಳ್ತಾ ಇದ್ದಾರೆ.
ಹ್ಮ್ ಆಲ್ರೆಡಿ ಮಾಡ್ತಾ ಇದಾರೆ ಈಗಾಗಲೇ. ಎಕ್ಸ್ಪಾಂಡ್ ಆದ್ರೆ ಅದು ಇಂಟರ್ನ್ಯಾಷನಲ್, ಅದೇ ಇಂಟರ್ನ್ಯಾಷನಲ್ ಸ್ಪೆಷಲ್ ಅನ್ನೇ ಆಗೋಲ್ರಿ. ಅಲ್ಲಿ ಮೂಲಭೂತ ಸೌಕರ್ಯ ಈಗಾಗಲೇ ಆರು ಹೊಸ ಬಿಗ್ ಏರ್ಕ್ರಾಫ್ಟ್ಗೆ ಪ್ರೊವಿಷನ್ ಮಾಡ್ತಾ ಇದಾರೆ, ಟರ್ಮಿನಲ್ ಮಾಡ್ತಿದಾರೆ ಆರು ಸರ್. ಅದೇ ಸಾಕು, ಅಷ್ಟೇ ಸಫಿಶಿಯಂಟ್.
ಸರ್, ಈಗ ಸರ್ ಈಗ
ಸರ್, ಈಗ ವಂದೇ ಭಾರತ್ ಸರ್
ಸರ್, ಇಂಟರ್ನ್ಯಾಷನಲ್ ಆದ್ರೆ ರಾಜ್ಯದ ಮೂರನೇ ವಿಮಾನ ನಿಲ್ದಾಣ ಆಗಿ ಮೇಲ್ದರ್ಜೆಗೆ ಏರುತ್ತೆ ಸರ್ ಇದು ಉತ್ತರ
ಚಿಕ್ಕೋಡಿ
ಯಾವ್ದ್ರೆ
ಕನ್ನಡ, ಬೆಳಗಾವಿ ಉತ್ತರ ಕನ್ನಡ.
ಹಾಗೆ ಆಗ್ತದೆ. ಬೆಳಗಾವಿ ಇರುವಷ್ಟು ಅವಕಾಶ ರಾಜ್ಯದಲ್ಲಿ ಬೇರೆ ಎಲ್ಲಿಯೂ ಇಲ್ಲ. ಅದು ನ್ಯಾಚುರಲ್ ಆಗಿ ಬೆಳಿತೈತೆ, ಖಂಡಿತ ಬೆಳಿತೈತೆ.
ಸರ್, ಈಗ ಏರ್ಪೋರ್ಟ್ ನೂರಾರು ಕೋಟಿ ರೂಪಾಯಿ ಬರ್ತೈತೆ, ಅಭಿವೃದ್ಧಿನೇ ಆಗ್ತಿದೆ.
ಸರ್ ಈಗ ಚಿಕ್ಕೋಡಿ ಪುರಸಭೆಯಲ್ಲಿ
ಆದ್ರೆ ಏನಲ್ಲಿ ಪಂಚಾಯತಿಗೆ ತೆರಿಗೆ ಕಟ್ಬೇಕಿತ್ತು, ಇನ್ನೂ ಪಾವತಿ ಮಾಡಿಲ್ಲ ಅಂತ ಏರ್ಪೋರ್ಟ್ದವ್ರು.
ಅದು ಅವ್ರ ಡ್ಯೂಟಿ, ಅವ್ರು ನೋಟಿಸ್ ಕೊಟ್ಟು ಅವ್ರ ವಸೂಲಿ ಮಾಡ್ಬೇಕು, ಅವ್ರ ಡ್ಯೂಟಿ ಅದು. ಪಂಚಾಯತ್ ಅವ್ರ ಕೆಲಸ ಅವ್ರು ಮಾಡ್ಬೇಕು. ಅದು
ಮೂರ್ನಾಲ್ಕು ಸಲ ನೋಟಿಸ್ ಕೊಟ್ಟರು ಕೂಡ.
ಸರ್ ಈಗ ಚಿಕ್ಕೋಡಿ ಪುರಸಭೆ
ಮಾಡಿ ಅದನ್ನ ಸಿ ಅವ್ರ ಗಮನಕ್ಕೆ ತಂದ್ರೆ ಸಿ ಅವ್ರ ಮಧ್ಯಸ್ಥಿಕೆ ವಹಿಸ್ತಾರ, ಅವರು ಕೂಡ ಮಾಡ್ತಾರೆ.
ಸರ್, ಈಗ ಹುಬ್ಬಳ್ಳಿ ಇದು ಸರ್, ಪೂನಾ
ಸರ್ ಈಗ ಚಿಕ್ಕೋಡಿ ಪುರಸಭೆಯಲ್ಲಿ
ಸರ್ ಈಗ
ಹುಬ್ಬಳ್ಳಿ ಸರ್,
ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ
ಸರ್
ಪೂನಾ ಹುಬ್ಬಳ್ಳಿ ವಂದೇ ಭಾರತ್ ರೈಲನ್ನ ಈಗ ಇಲ್ಲಿ ಬೆಳಗಾವಿ ಒಳಗ ಬಿಜೆಪಿ ನಾಯಕರು ಸ್ವಾಗತ ಮಾಡ್ತಾ ಇದ್ದಾರೆ.
ಸ್ಥಾನ ಏನಿದೆ?
ಅಂದ್ರೆ ಸ್ಪೆಸಿಫಿಕ್ ಆಗಿ ಬೆಳಗಾವಿಗೆ ಅದಿಲ್ಲ, ಅದು ಪುಣೆದಿಂದ ಹುಬ್ಬಳ್ಳಿಗೆ ಹೋಗುವಂತ ರೈಲನ್ನ ನಿಲ್ಲಿಸಿ ಬೆಳಗಾವಿ ರೈಲ್ವೆ ನಿಲ್ದಾಣದಲ್ಲಿ ನಾಳೆ ಸ್ವಾಗತ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವು ಸ್ವಾಗತ ಮಾಡ್ತೀರಾ ಹೆಂಗೆ?
ನಾವು ಮುಂದೆ ಖಾನಾಪುರದಾಗ ಮಾಡ್ತೀವಿ.
ಸರ್ ಅಲ್ಲ ಸರ್,
ಅಲ್ಲ, ಈಗ
ಸ್ಟಾಪ್ ಇಲ್ಲ ಸರ್ ಖಾನಾಪುರ.
ಪುಣೆಯಿಂದ ಸರ್
ಆರ್ ದಿನ ಇವ್
ಅದೆಲ್ಲ
ಸರ್ ಈಗ ಪುಣೆಯಿಂದ
ಆರ್ ದಿನ ಇರುವುದನ್ನೇ ಮತ್ತೆ ಮಹಾರಾಷ್ಟ್ರದವರು ಅದಕ್ಕೆ
ಅಲ್ಲ ಸರ್, ಈಗ
ಹಾ ಮಹಾರಾಷ್ಟ್ರದಾಗ ಇವರು ಸ್ವಾಗತ ಮಾಡ್ತಾ ಇದಾರೆ ಸರ್.
ಖ್ಯಾತಿ ತೆಗೆದು ಮೂರ್ ದಿನ ಡೈವರ್ಟ್ ಮಾಡ್ಕೊಂಡಿದ್ದಾರೆ ಸರ್.
ಅದೇ ಏನಾರು ಮಾಡ್ಲಿ, ಅದು ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟದ್ರೆ ಅವ್ರು ಹೆಂಗ್ ಮಾಡ್ಬೇಕು ಬಿಡೋದು ಅವ್ರಿಗೆ
ಗಂಡ
ಅದಲ್ಲ ಸರ್, ಈಗ ಪುಣೆಯಿಂದ ಪುಣೆಯಿಂದ ಹುಬ್ಬಳ್ಳಿಗೆ ಹೋದ ಹೋಗ್ಬೇಕಾದ್ರೆ ಟೆಕ್ನಿಕಲ್ ಸಮಸ್ಯೆ ಇರಲ್ಲ, ಆದ್ರೆ ಬೆಂಗಳೂರಿಂದ ಬೆಳಗಾವಿಗೆ ಬರ್ಬೇಕಂತಂದ್ರೆ ಟೆಕ್ನಿಕಲ್ ಸಮಸ್ಯೆ ಇರುತ್ತೆ ಅಂತ ಹೇಳ್ತಾರೆ ಸರ್ ಅವರು.
ಬಿಟ್ಟದ.
ಸರ್ ಪ್ರಹ್ಲಾದ್ ಜೋಶಿ
ನೋಡೋಣ, ಮಾಡ್ತಾರೆ, ಮಾಡ ವೇಟ್ ಮಾಡೋಣ. ಒಂದೇ ಸಾರಿ
ಅಲ್ಲ,
ಸರ್, ಈಗ ಮುಂದಿನ
ಎಲ್ಲಾ ಕಡೆ ಮಾಡ್ಲಿಕ್ಕೆ ಆಗೋಲ್ಲ. ವಂದೇ ಭಾರತ ಮಾತ್ರ ಕೂಡ ಕೋಚಿಸ್ ಬರ್ಬೇಕು, ಟ್ರೈನ್ ಅವರು ಆರ್ಡರ್ ಕೊಟ್ಟಿರ್ತಾರೆ, ಒಂದೊಂದೇ ಬರ್ಬೇಕು.
ಗಂಡ ಗಂಡ ಹುಟ್ಟಿದ್ದು
ಸರ್ ಈಗ
ಒಂದೇನೇ ಹೇಳಾಗಲ್ಲ, ಅಲ್ಲಿ ಬಂದೇ ಬರ್ತಾವ.
ಹುಬ್ಬಳ್ಳಿಯವ್ರ, ಗಂಡ ಹುಟ್ಟಿದ್ದು ಹುಬ್ಬಳ್ಳಿಯವ್ರಿಗೆ ಪೇಡೆ ಇಲ್ಲಿ ಬೆಳಗಾವಿದಾಗ ಹಂಚ್ತಾರೆ.
ಸರ್ ಈಗ ಸರ್ ಚಿಕ್ಕೋಡಿ
ಪರ್ಸೆಂಟ್ ಕಾಂಗ್ರೆಸ್ ಏನಾದ್ರು ಆಗಿತ್ತಾ ಆಗುತ್ತಾ ಅಂತ ಚಿಕ್ಕೋಡಿ ಪುರಸಭೆಯಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಒಟ್ಟಾಗಿ ಅಧಿಕಾರವನ್ನ ಹಂಚಿಕೆ ಮಾಡ್ತಾರೆ.
ನೋಡಿ, ಒಂದೊಂದ್ ಸಾರಿ ಅಭಿವೃದ್ಧಿ ದೃಷ್ಟಿಯಿಂದ ಅದೆಲ್ಲ ಮರಿಬೇಕಾಯ್ತು ನಾವು. ಆ ದೃಷ್ಟಿಯಿಂದ ಅವರು ಅವ್ರೊಂದು ತಗೊಂಡಾರ, ಇವ್ರೊಂದು ತಗೊಂಡ್ ಮಾಡಿದ್ದಾರೆ. ಸೊ ಚುನಾವಣೆ ಆದಾಗ ಚುನಾವಣೆ ಮಾಡ್ತೀವಿ. ಒಂದೊಂದ್ ಸಾರಿ ಡೆವಲಪ್ಮೆಂಟ್ ದೃಷ್ಟಿಯಿಂದ ಹೊಂದಾಣಿಕೆದಾಗ ಅನಿವಾರ್ಯ ಮಾಡ್ಕೊಳ್ಬೇಕಂತ ಮಾಡಿದ್ದಾರೆ ಅಷ್ಟೇ ಅವರು.
ಸ್ಥಳೀಯ ನಾಯಕರು
ಚಿಕ್ಕೋಡಿ ಲೋಕಸಭೆಯಲ್ಲಿ ಬಿಜೆಪಿ ಒಡೆದ ಮನೆಯಾಗಿದೆ.
ಹಾ,
ಸೊ ಬಿಜೆಪಿ ನಾಯಕರು ಏನಾದ್ರು ಸೆಳೆಯುವ ಪ್ರಯತ್ನ ನಡೀತಾ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಅಂತದಕ್ಕೆಲ್ಲ ಅದು ಓನ್ಲಿ ಸೀಮಿತವಾಗಿರೋದು ನಗರಸಭೆಗಷ್ಟೇ.
ಸರ್, ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಇದು ನಿಮ್ ಪೋಸ್ಟ್ ವೈರಲ್ ಆಗಿದೆ.
ಲೆಟರ್ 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 ಹೌದೌದು
ಹಾ, ನಿಮ್ಮ ಹೆಸರು ನಿಜನಾ ಸರ್? ನೀವೇ ಬರ್ದಿದ್ದು?
ನೀವು ಬರ್ದಿದ್ದು
ಹೌದೌದು ಲೆಟರ್
ನೀವೇ ಬರ್ದಿದ್ದು ನಿಜನಾ ಸರ್?
ಮತ್ತು ವೈರಲ್ ಮಾಡ್ತಾ ಇರೋದು.
ನಾವು ಬರ್ದಿದ್ದೀವಿ, ಸಹಿ ಕೂಡ ನಾವು ಮಾಡಿದ್ದಕ್ಕೆ ಎಲ್ಲ ಇದೆ ಅದಕ್ಕೆ.
ಹಾ. ಸರ್, ಏನ್ ಸರ್ ಏನ್ ಸರ್ ಸಂದೇಶ
ಸಿದ್ದರಾಮಯ್ಯ ನಾನ್ ಸಿಎಂ ಆದ್ರೆ ಏನ್ ತಪ್ಪೇನಿದೆ ಅನ್ನುವಂಥದ್ದು ಬರಹ ಕೊಟ್ಟು
ಅದೆಲ್ಲಾ ಕಡೆ?
ನಿಮ್ದೇನಾ ಸರ್ ಹೇಗಂತ?
ಬರ್ದಿದ್ದಾರೆ.
ಸಹಿ ಇದೆಲ್ಲ ಒಂದು ನಂದು ಸಹಿ ಅದ, ಸಹಿ ನಮ್ಮ
ಇದೆ ಏನ್ ಹೇಳಿ
ಬಹಳ ಐತಿಹಾಸಿಕ ಆಗಿದೆ. ಬಹುಶಃ ಅಂತಾರಾಷ್ಟ್ರೀಯ ದಾಖಲೆ ಪುಸ್ತಕಗಳಲ್ಲಿ ಇದು ಗುರುತಿಸಿಕೊಳ್ಳಲಿದೆ. ವಿಶೇಷವಾಗಿ ಸೆಟಲೈಟ್ ನಿಂದ ಕೂಡ ಇದನ್ನು ಪಿಕ್ಚರ್ ಮಾಡ್ತಿದ್ದಾರೆ. ಅಂದ್ರೆ ಟೋಟಲ್ ಮಾನವ ಸರಪಳಿ ಎಲ್ಲ ಕೂಡ ಪಿಕ್ಚರ್ ನಲ್ಲಿ ಕ್ಯಾಪ್ಚರ್ ಆಗ್ಬೇಕಂತ. ಮತ್ತು ಈ ರೀತಿ ಮಾಡಿದ್ದು ನಮ್ಮ ದೇಶದಲ್ಲೇ ಪ್ರಥಮ. ಸೊ ನಾವು ಸಂವಿಧಾನವನ್ನ ಎಷ್ಟು ಮಹತ್ವ ಕೊಡ್ತಾ ಇದೀವಿ, ಬೆಳೆಸ್ತಾ ಇದೀವಿ. ಉದ್ದೇಶ ಅಂದ್ರೆ ಪ್ರತಿಯೊಬ್ಬರಿಗೂ ಹತ್ರ ಮಹತ್ವ ಅರಿವು ಆಗ್ಬೇಕು. ಸೊ ವಿಶೇಷವಾಗಿ ಶಾಲಾ ಮಕ್ಕಳಂತ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳು ಮಹದೇವಪ್ಪನವರು ವಿಶೇಷ ಆಸಕ್ತಿ ವಹಿಸಿ ಕಾರ್ಯಕ್ರಮ ಮಾಡಿದ್ದಾರೆ.
ಈಗ ಸರ್, ಈಗ ರಾಜ್ಯದ ಏನು ಪಠ್ಯ ಪುಸ್ತಕ ಇದೆ,
ಮುನಿರತ್ನ ಅರೆಸ್ಟ್ ಪ್ರಕರಣ
ಹಾ,
ಅದರಲ್ಲಿ ಒಂದು ಪಠ್ಯವನ್ನ ಎಲ್ಲ ತರಗತಿಗಳಿಗೆ ಸಂವಿಧಾನದ ಒಂದು ತಿಳುವಳಿಕೆ ಇರತಕ್ಕಂತ ಒಂದು ಅಧ್ಯಯನವನ್ನ ಹಾಕ್ಬೇಕು ಅನ್ನೋದು ಬಹುದಿನಗಳ ಬೇಡಿಕೆ ಅದು. ಅದನ್ನೇನಾದ್ರೂ ತಾವು ಈ ಸರ್ಕಾರದಲ್ಲಿ
ಇಲ್ಲ, ಖಂಡಿತ ಖಂಡಿತ ಹಾಕ್ತಾರೆ. ಈಗಾಗಲೇ ಅದ್ರ ಬಗ್ಗೆ ಚರ್ಚೆ ನಡೆದಿದೆ, ಹಾಕ್ಬೇಕು. ಇನ್ನೂ ಅನೇಕ ಇತಿಹಾಸದಿಂದ ಏನು ಬಿಟ್ಟೋಗಿದೆ ಅದನ್ನು ಕೂಡ ಸೇರಿಸ್ಲಿಕ್ಕೆ ನಮ್ಮ ಸರ್ಕಾರ ಚಿಂತನೆ ಮಾಡ್ತಾ ಇದೆ.
ಸರ್, ಈಗ ಬೆಳಗಾವಿ ನಗರಕ್ಕೆ ಸೀಮಿತವಾಗಿ ಏನಾದ್ರು ಇಪ್ಪತ್ತು ಕೋಟಿ ಕಟ್ಟಂತ ಒಂದು ಆತಂಕ ಬಂದಿತ್ತು, ಅದು ದೂರ ಆಗಿದೆ ಅಂತ ಹೇಳಿ ತಾವೇ ಘೋಷಣೆ ಮಾಡ್ತೀವಿ.
ಸರ್ ಈಗ
ಕೋರ್ಟ್ ಅಲ್ಲಿ
ಅದ್ ನಾವು ಬೇಡ ಅಂತ ಹೇಳಿದ್ವಿ, ಅದ್ ಲ್ಯಾಂಡ್ ನಮಗ್ ಬೇಡ ಅಂತ ಹೇಳಿದ್ವಿ. ಮುಂದೆ ನೋಡೋಣ, ಅವಶ್ಯ ಬಿದ್ದಾಗ ಬೇರೆ ರೀತಿಯಿಂದ ಅದನ್ನ ಪಡಿಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ಬಹಳ ಬರ್ಡನ್ ಆಗ್ತೈತಿ ನಮಗೂ. ಇದು ಇಪ್ಪತ್ತಾದ್ಮ್ಯಾಗ ಇನ್ನು ಇಪ್ಪತ್ತೇಳು ಒಂದಿದೆ. ನಮ್ಮಲ್ಲಿ ಇರೋದ ನಲ್ವತ್ತು ಕೋಟಿ ಎಲ್ಲ ಸ್ಯಾಲ್ರಿ ಇಡೋದು ಡೆವಲಪ್ಮೆಂಟ್ಗೆ. ಸೊ ತೊಂದರೆ ಆಗ್ತದೆ ಅಂತ ಹೇಳಿ ಅದನ್ನ ನಾವು ಕೋರ್ಟ್ನಲ್ಲಿ ಡ್ರಾಪ್ ಮಾಡಿಸ್ಕೊತಿದ್ವಿ.
ಸರ್, ಈಗ ಸಿ ಡಿ ಪಿ map ಪ್ರಕಾರ ಒಂದು ರಸ್ತೆ ಇತ್ತು ಮೊದಲಿಗೆ, ಅದನ್ನ ಬಿಟ್ಟು ಬೇರೆ ಕಡೆ ಇವರು ಮಾಡಿದಾರೆ ಅಂತ ಹೇಳಲಾಗ್ತದೆ.
ಕೋರ್ಟ್ ಒಪ್ಕೊಂಡಿದೆ ಸರ್? court
ಆದ್ರ ಆ ಸಿ ಡಿ ಪಿ ರಸ್ತೆ ಎಲ್ಲಿ ಹೋಯ್ತು?
ಅದು ಡಿವಿಯೇಷನ್ ಮಾಡಿದ್ದಾರೆ.
ಅದೇನ ಐತ್ಯಾ ಅಥವಾ ಇಲ್ವಾ? ಯಾರಾದ್ರೂ
ಅಲ್ಲ ಅಲ್ಲ, ಸಿ ಡಿ ಪಿ ನಾವು ಮಾರ್ಕ್ ಮಾಡಿದ್ವಿ. ಸಿ ಡಿ ಪಿ ನಮ್ಗೆ ಯಾವಾಗ ಹ್ಯಾಂಡ್ ಓವರ್ ಆಗ್ತೀವಿ ಅಂದ್ರೆ ಅದು ಎನೇ ಆದ್ಮೇಲೆ. ಅವ್ರು ಏನೇ ಮಾಡಿಲ್ಲ, ಅದು ಏನೇ ಆದ್ಮ್ಯಾಗೆ ನಮ್ ಮಾರ್ಕ್ ಇದೆ. ಅದಕ್ಕೆ ನಾವ್ ಹೇಳಿದ್ಲ ಮುಂದೆ ನಮಗ್ ಬರ್ತೇ ಬರ್ತೈತೆ ಅದು ಕಾನೂನಿನ ದೃಷ್ಟಿಯಿಂದ. ಸೊ ಅವ್ರು ಏನೇ ಮಾಡಿದ್ಮ್ಯಾಗ ಅದು ನ್ಯಾಚುರಲ್ ಆಗಿ ನಮಗೆ ಟ್ವೆಂಟಿ ಫೋರ್ ಮೀಟರ್ ರಸ್ತೆ ಬರ್ತೈತೆ. ಈಗ ಡಿವಿಯೇಷನ್ ಮಾಡಿದಂತೆ ಅದ್ರಾಗ ಸ್ಪಷ್ಟವಾಗಿ ಕಾಣ್ತೈತೆ. ನಮ್ಮ ರಸ್ತೆ ಇರೋದು ಸ್ಟ್ರೇಟ್ ಇದೆ.
ಸರ್, ಈಗ ಎಲ್ಲಾ ಪ್ರಾಪರ್ಟಿ
ಅದನ್ನ ಬೇರೆ ಕಡೆ ಆ ಕೋರ್ಟೆ ಒಪ್ಕೊಂಡಿದ್ದೆ. ಕೋರ್ಟ್ ಒಪ್ಪಿದ ಮ್ಯಾಗ ಪ್ರಶ್ನೆ ಇಲ್ಲ. ಅವರು ಮಾಲಕರು ಒಪ್ಕೊಂಡಿದ್ದಾರೆ, ನಮ್ ರಸ್ತೆ ಬಿಟ್ರೆ ಜಾಗ ಬಿಟ್ರೆ ಸಾಕಂತ.
ಯಾಕಂದ್ರ
ಅವ್ರಿಗೆ ವಾಪಸ್ ಜಾಗ ಕೊಡೋದು ಸರ್.
ಕೌನ್ಸಿಲ್ಗೆ ಕೌನ್ಸಿಲ್ ಮಾಡಿ ಕೌನ್ಸಿಲ್ಗೆ ಅಪಮಾನ ಮಾಡಿದ್ರು ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಾ ಇದೆ.
ಯಾರು
ಈಗ ಮೊನ್ನೆ ಕಾರ್ಪೊರೇಷನ್ ಸಾಮಾನ್ಯ ಸಭೆ, ತುರ್ತು ಸಾಮಾನ್ಯ ಸಭೆ ಕರೆದು
ಹೌದಾ?
ವಿಶೇಷ ಸಭೆ ಕರೆದು
ಅವ್ರ ಏನ್ ಮಾಡ್ಯಾರ?
ಮೇಯರ್ ಅವರು ಒಂದು
ಏನ್ ಸಭೆ ಮಾಡ್ಯಾರ? ಅಧಿಕಾರ ಯಾರು ಕೊಟ್ರು? ಅವ್ರು ಕಮಿಷನರ್ಗೆ ಅಧಿಕಾರ ಕೊಟ್ಟಿದ್ದಾರೆ.
ಕಮಿಷನರ್.
ಅವ್ರೇನೆ ಅವರು ಬಹಳ ಜಾಣರಿದ್ದಾರ, ಅವ್ರು ಸಿಕ್ಕೋದಿಲ್ಲ. ಹಾ, ಅವರೇ ಇವ್ರು ಸಿಗ್ಲಿ ಸಿಕ್ಕ ಅವ್ರು ಹೋದ್ರು, ಅದಕ್ಕೆ ನಾವ್ ಹಿಂಗೆ ಸಿಗಬಾರ್ದಂತ ಅವ್ರನ್ನ ಹೊರಗೆ ತೆಗೆದ್ವಿ.
ಸರ್
ಸೊ ಶಾಸಕ ನೇತೃತ್ವದಲ್ಲಿ ಏನದು ಡೈರೆಕ್ಷನ್ ಕೊಟ್ಟಿದೆ ಅಂದ್ರೆ ಕಮಿಷನರ್ ನಿರ್ಧಾರ ತಗೋಬೇಕು. ಹಂಗಾರೆ ಅವರೇ ಬರಿಬೇಕಿತ್ತಲ್ಲ ನಮಗ್ ಜಾಗ ಬೇಕಂತ, ಅವ್ರ ಯಾಕೆ ಬರ್ದಿಲ್ಲ?
ಸರ್ ಮತ್ತ
ಅವರು ಕಮಿಷನರ್ ತೊಂದರೆ ಕೊಡ್ಲಿಕ್ಕೆ, ಸರ್ಕಾರ ತೊಂದರೆ ಕೊಡ್ಲಿಕ್ಕೆ ಅವ್ರು ಮಾಡಿದ್ರು. ನಾವ್ ಹೇಳ್ದಂಗಾರ ಕಮಿಷನರ್ ಅಧಿಕಾರ ಕೊಟ್ರೆ ನಮ್ಗೆ ಬೇಡ ಬೇಡ ಜಾಗ. ಯಾಕಂದ್ರೆ ನಾವೆಲ್ಲೂ ಒಪ್ಪಿಲ್ಲ. ಅದು ಒಬ್ಬ ಯಾರೋ ಅಧಿಕಾರಿ ತಪ್ಪು ಮಾಡಿದ್ರಿಂದ ಇಡೀ ವ್ಯವಸ್ಥೆಗೆ ಅದಕ್ಕೆ ಬಲಿ ಆಗ್ಲಿಕ್ಕೆ ಅಲ್ಲದಲ್ಲ. ಮತ್ತ ಅವಾಗೂ ಕಮಿಷನರ್ ನಮ್ಮ ನಿತೀಶ್ ಪಾಟೀಲ್ ಅವರು ಅದ್ರ ಹೆಡ್, ಅವ್ರ ಗಮನ ಕೂಡ ಇಲ್ಲ. ಅದು ಲೆಟರ್ ಬರ್ದದ್ದು ಬೆಂಗಳೂರಿಗೆ. ಸೊ ಅದು ರಾಜಕೀಯ ಪ್ರೇರಿತದಿಂದ ಅದು ಈ ರೀತಿ ಆಗಿದೆ. ಅದಕ್ಕಾಗಿ ನಾವು ಅದು ವಿಡ್ರಾ ಮಾಡಿ ಅದ್ರಲ್ಲಿ ಏನ್ ತಪ್ಪೇನಿಲ್ಲ. ಈಗೇನಂತ ಆಕಾಶ ಏನ್ ಬಿದ್ದೋಗಿಲ್ಲ. ಫ್ಯೂಚರ್ ನಲ್ಲಿ ರಸ್ತೆ ಅಲ್ಲಿ ಮಾಡ್ತೀವಿ.
ಸರ್ ಮತ್ತೊಂದೆಡೆ ಈಗ ಆರ್ಥಿಕ ಸಂಕಷ್ಟದಲ್ಲಿದೆ ಮಹಾನಗರ ಪಾಲಿಕೆ, ಆರ್ಥಿಕ ಸಂಕಷ್ಟದಲ್ಲಿದೆ.
ಈಗ ಇದೇ ಇದೇ ವಿಚಾರ.
ಆದ್ರೆ ಮಹಾನಗರ ಪಾಲಿಕೆಯ ಜಾಗನೇ ಹೆಚ್ಚು ಒತ್ತುವರಿ ಆಗಿದೆ ಅಂತ ಸರ್. ಮಹಾನಗರ ಪಾಲಿಕೆ ಜಾಗ
ಅದನ್ನ ನೋಡೋಣ, ಅದು ಬೇರೆ, ಅದು ಅವ್ರ ಅಧಿಕಾರಿಗಳು ಮಾಡ್ಬೇಕು, ಅವ್ರು ಅವ್ರು ಮಾಡ್ಬೇಕು, ಅವ್ರ ಅವ್ರ ಡ್ಯೂಟಿ ಅವ್ರು ಹೇಳ್ತೀವಿ ಬೇಕಾರೆ.
ಈ ತಪ್ಪು ಮಾಡಿದವ್ರ ಮೇಲೆ ಕ್ರಮ ಏನಿಲ್ಲ ಸರ್ ಇವ್ರಿಗೆ.
ಏನ್ ಕ್ರಮ ಇಲ್ಲ, ಏನು ಕ್ರಮ ಆಗ್ಲಿ, ಏನ್ ಮಾಡ್ಲಿಕ್ಕೆ ಮೂರ್ ವರ್ಷ ಉಳಿದಿತ್ತು, ಅದ್ ಮಾಡ್ಲಿಕ್ಕೆ ಡೆವಲಪ್ಮೆಂಟ್ ಮಾಡ್ತೀವಿ ಅಷ್ಟೇ.
ಅದ್ ಜನರ ತೆರಿಗೆ ದುಡ್ಡು ವೇಸ್ಟ್ ಆಯ್ತಲ್ಲ ಸರ್ ಈಗ ರೋಡ್ ಮಾಡಿ.
ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ದ್ವೇಷದ ರಾಜಕಾರಣ ಮಾಡ್ತಾರೆ ಬಿಜೆಪಿ ಹೇಳ್ತಾರೆ.
ಆಮೇಲೆ ರಸ್ತೆ ಮಾಡಿಲ್ಲ ಜನರು.
ಇಲ್ಲ, ಅದು ಮಾ ಅದು ಮುಗಿದು ಹೋಯ್ತು.
ಮುನಿರತ್ನ ಮುನಿರತ್ನ
ಇನ್ನೇನ್ ಅದು ಏನಿಲ್ಲ. ಅದು ಅಲ್ಲಿ ನೀವು ಯಾರನ್ನ ಬೆಂಗಳೂರನ್ನ ಕೇಳ್ಬೇಕು, ಯಾರು ಅರೆಸ್ಟ್ ಮಾಡ್ಯಾರ ಅವ್ರನ್ನ.
ಅಲ್ಲ, ಮುನಿರತ್ನ ಅವ್ರ ಅರೆಸ್ಟ್ ಪರ ವಿರೋಧ ಚರ್ಚೆ ಆಗ್ತಾ ಇದೆ.
ಮುನಿರತ್ನ ಅವ್ರು ಅರೆಸ್ಟ್ ಆಗಿದ್ದಾರೆ
ಆ ಏನ್ ಅವ್ರಿಗೆ ಬೈ ಅಂತ ಹೇಳಿದ್ರ ಯಾರು ಹಿಂಗೆಲ್ಲ ಸಿಕ್ ಸಿಕ್ಕಂಗ ಬಾಯಿ ಬಂದಂಗ. ಏನ್ ನಾವು ಕಾಂಗ್ರೆಸ್ ಅವ್ರು ಹೇಳಿದ್ರು, ಬಿಜೆಪಿ ಅವ್ರು ಹೇಳಿದ್ರು, ಜೆ ಡಿ ಎಸ್ ನವ್ರು ಹೇಳಿದ್ರು.
ಆರ್ ಅಶೋಕರ್ ಹೇಳ್ತಾರೆ ತರಾತುರಿಯಲ್ಲಿ ಅರೆಸ್ಟ್ ಮಾಡುವಂತ ಅವಶ್ಯಕತೆ.
ಆ ತರಾತುರಿ ಎಲ್ಲಿ ಹೇಳಿದ್ರ, ಮಾಡ್ದಿಲ್ಲ ಅಂದ್ರ ಮಾಡಿಲ್ಲ ಅಂತ ಹೇಳಾರ, ಮಾಡಿದ್ರ ಹಿಂಗ್ ಹೇಳಾರ. ಹಾ.
ಸಂಜೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
Gulbarga ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.